ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ. ನೀವು ಎಲ್ಲರೂ ತಿರುಪತಿಯಲ್ಲಿರುವಂತ ತಿರುಮಲ ಬೆಟ್ಟಕ್ಕೆ ಹೋಗಿ ಬಂದೇ ಇರ್ತೀರಾ. ಈ ಒಂದು ನಾಮಗಳನ್ನ ನೀವು ಬೆಟ್ಟ ಹತ್ತವಾಗಿರ್ಬಹುದು, ಓಂ ನಮೋ ವೆಂಕಟೇಶಾಯ ಅಂತ ತಿರುಮಲ ಬೆಟ್ಟದಲ್ಲಿರುವಾಗ ನಿಮ್ಗೆ ಖಂಡಿತವಾಗ್ಲೂ ಕೇಳಿಸಿರುತ್ತೆ. ಅದು ಒಂಥರ ಮನಸ್ಸಿಗೆ ಮುದ ನೀಡುವಂತ ಮಂತ್ರಘೋಷ ಅದು. ಈ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಮುಂಚೆ ನಮಗೆಲ್ಲರಿಗೂ ತಿಳಿದಿದೆ, ನಾವು ವರಾಹಸ್ವಾಮಿಯ ದರ್ಶನವನ್ನ ಮಾಡೇ ತೀರ್ತೀವಿ ಅಲ್ವಾ? ವರಾಹಸ್ವಾಮಿನೇ ವೆಂಕಟೇಶ್ವರ ಸ್ವಾಮಿಗೆ ಜಾಗ ಕೊಟ್ಟಿದ್ದಾರೆ ಅಂತ ಹೇಳಿ, ಹಾಗಾಗಿ ವರಾಹಸ್ವಾಮಿಯ ದರ್ಶನ ಮಾಡಿ ವೆಂಕಟೇಶ್ವರನ ದರ್ಶನ ಮಾಡಿದ್ರೇನೆ ನಮಗೆ ಆ ದರ್ಶನದ ಒಂದು ಪರಿಪೂರ್ಣತೆಯ ಒಂದು ಪುಣ್ಯ ಲಭಿಸುತ್ತೆ ಅಂತ ನಾವು ದೃಢವಾಗಿ ನಂಬ್ತೀವಿ. ಇದ್ರ ಜೊತೆನಲ್ಲಿ ತಿರುಮಲದಲ್ಲಿ ನೀವು ಖಂಡಿತವಾಗಿಯೂ ನೋಡಲೇಬೇಕಾಗಿರುವ ಇನ್ನೊಂದು ಪವಿತ್ರ ಸ್ಥಳ ಇದೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಡಾಕ್ಟರ್ ರಾಜ್ಕುಮಾರ್ ನಟಿಸಿರುವಂತ ಶ್ರೀನಿವಾಸ ಕಲ್ಯಾಣ ಸಿನಿಮಾ ಏನಿದೆ, ಎಲ್ಲರೂ ನೋಡೇ ಇರ್ತೀರಾ ಅಂತ ಅನ್ಕೊಂಡಿದೀನಿ. ಅದರಲ್ಲೂ ಒಂದು ಹಾಡು ಬರುತ್ತೆ, ಪವಡಿಸು ಪರಮಾತ್ಮ ಅಂತ ಹೇಳಿ. ಆ ಹಾಡು ಇವತ್ತಿಗೂ ಕೂಡ ತುಂಬಾ ಜನಪ್ರಿಯತೆಯನ್ನ ಹೊಂದಿದೆ. ಪ್ರತಿನಿತ್ಯ ಕೆಲವು ಜನ ಅದನ್ನ ಕೇಳ್ತಾನೆ ಇರ್ತಾರೆ. ಆ ಹಾಡಿನಲ್ಲಿ ಶ್ರೀನಿವಾಸ ದೇವರಿಗೆ ಸೇವೆ ಮಾಡ್ತಿರೋ ಹಾಗೆ ಹಾತಿರಾಮ್ ಬಾಬಾಜಿ ಅನ್ನೋ ಒಂದು ಪಾತ್ರವನ್ನ ಮಾಡಿರುವಂತ ರಾಜಾರಾಮ್ ಎಂಬ ಕಲಾವಿದರು ಆ ಪಾತ್ರಕ್ಕೆ ತುಂಬಾನೇ ಜಸ್ಟಿಸ್ ಕೊಟ್ಟಿದ್ದಾರೆ. ಈ ಕಲಿಯುಗದ ದೈವ ಅಂತಾನೆ ಹೆಸರುವಾಸಿಯಾಗಿರುವಂತ ವೆಂಕಟೇಶ್ವರ ಸ್ವಾಮಿಗೆ ಬಾಲಾಜಿ ಅಂತ ಪ್ರೀತಿಯಲ್ಲಿ ಕರೆದ ಪರಮ ಭಕ್ತ ಶ್ರೀ ಹಾತಿರಾಮ್ ಬಾಬಾಜಿ, ಅಥವಾ ಅವರನ್ನ ಬಾಬಾಜಿ ಅಂತಾನೂ ಕರೀತಾರೆ. ಇವರ ಬಗ್ಗೆ ಸಂಪೂರ್ಣವಾಗಿ ನಾವು ತಿಳ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡೋಣ. ಶ್ರೀನಿವಾಸ ಕಲ್ಯಾಣ ಸಿನಿಮಾದಲ್ಲಿ ನಿಮ್ಗೆ ಹಾತಿರಾಮ್ ಬಾಬಾಜಿ ಅವರ ಬಗ್ಗೆ ಕೆಲವೇ ಕೆಲವು ವಿಚಾರಗಳನ್ನ ತೋರಿಸಿದ್ದಾರೆ. ನೀವು ತಿರುಮಲಕ್ಕೆ ಹೋದಾಗ ಕೂಡ ನಿಮಗೆ ವೈಕುಂಠಂ ಕಾಂಪ್ಲೆಕ್ಸ್ ಹತ್ರ ಹಾತಿರಾಮ್ ಬಾಬಾಜಿ ಮತ್ತೆ ಶ್ರೀನಿವಾಸ ದೇವರು ಪಗಡೆ ಆಡ್ತಿರುವಂತ ಒಂದು ಚಿತ್ರವನ್ನ ನೀವು ನೋಡಬಹುದು. ಅಲ್ಲಿ ಹಾತಿರಾಮ್ ಬಾಬಾಜಿಗೆ ಸಂಬಂಧಪಟ್ಟಂತ ಮಠ ಇದೆ. ಅಷ್ಟೇ ಅಲ್ಲ, ಅಲ್ಲಿಂದ ಒಂದು 8 ನಿಮಿಷ ನೀವು ಮೇನ್ ಟೆಂಪಲ್ ಇಂದ ನೀವು ಪ್ರಯಾಣ ಮಾಡಿದ್ರೆ ವೇಣುಗೋಪಾಲ ಸ್ವಾಮಿಯ ಒಂದು ಮಂದಿರದಲ್ಲಿ ಹಾತಿರಾಮ್ ಬಾಬಾಜಿಯವರ ಜೀವ ಸಮಾಧಿ ಕೂಡ ಇದೆ. ಸೊ ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಹಾತಿರಾಮ್ ಬಾಬಾಜಿ ಯಾರು? ಹಾತಿರಾಮ್ ಬಾಬಾಜಿ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ತಿರುಮಲಕ್ಕೆ ಯಾಕೆ ಬಂದ್ರು, ತಿರುಪತಿಯಲ್ಲಿ ತಿರುಮಲದಲ್ಲಿರುವಂತ ವೆಂಕಟೇಶ್ವರ ಸ್ವಾಮಿಗೆ ಬಾಲಾಜಿ ಅಂತ ಹೆಸರು ಯಾಕೆ ಇಟ್ರು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಪೂಜ್ಯ ಸಂತರಾದಂತ ಹಾತಿರಾಮ್ ಬಾಬಾಜಿ ಅವರ ಜನ್ಮ ನಾಗೋರ್ನಲ್ಲಿ, ಅಂದ್ರೆ ಈಗಿನ ರಾಜಸ್ಥಾನದಲ್ಲಿ ಆಯ್ತು. ಪ್ರತಿದಿನ ಅವರ ಕಾಯಕ ಏನಪ್ಪಾ ಅಂತಂದ್ರೆ ತಮ್ಮ ಗುರುಗಳನ್ನ ಸೇವಿಸೋದು, ಗುರುಗಳು ಹೇಳಿದಂತೆ ಮಾಡೋದೇ ಅವರ ದಿನನಿತ್ಯದ ಕಾಯಕವಾಗಿತ್ತು. ಬಹಳ ಇಷ್ಟದಿಂದ ನಿಷ್ಠೆಯಿಂದ ಗುರುಗಳ ಸೇವೆಯನ್ನ ಅವರು ಮಾಡ್ತಾ ಇದ್ರು. ಗುರುಗಳಿಗೆ ಒಂದು ಅಭ್ಯಾಸ ಇತ್ತು. ಹಾತಿರಾಮ್ ಬಾಬಾಜಿ ಅವರ ಗುರುಗಳಿಗೆ ಒಂದು ಅಭ್ಯಾಸ ಇತ್ತು. ಅವರ ಶಿಷ್ಯರಲ್ಲಿ ಯಾರಾದ್ರೂ ಒಬ್ರು ರಾತ್ರಿ ಹೊತ್ತು ಅವರ ಕಾಲಗಳನ್ನ ಹೊತ್ತಾ ಇರ್ಬೇಕು, ಆಗ್ಲೇ ಅವ್ರು ನಿದ್ದೆ ಮಾಡ್ತಾ ಇದ್ರು. ಇದೇ ತರ ಪ್ರತಿ ಶಿಷ್ಯರು ಕೂಡ ಸರದಿಯಂತೆ ಬಂದು ಅವರ ಚರಣ ಸೇವೆಗಳನ್ನ ಮಾಡೋರು ರಾತ್ರಿ ಹೊತ್ತು. ಎಷ್ಟೋ ಜನ ಬೇಜಾರ್ ಮಾಡ್ಕೊಂಡು ಮಧ್ಯದಲ್ಲಿ ಇನ್ನ ಗುರುಗಳು ಮಲಗಿದಾರ ಅಂತೆಲ್ಲ ಪೇಚಾಡ್ಕೊಂಡು ಕೂಡ ಸೇವೆ ಮಾಡುವಂತ ಶಿಷ್ಯರು ಖಂಡಿತವಾಗ್ಲೂ ಆಗ್ಲೂ ಇದ್ರು. ಆದ್ರೆ ಈ ಹಾತಿರಾಮ್ ಬಾಬಾಜಿ ಅವರು ಮಾತ್ರ ಅವರಿಗೆಲ್ಲ ಸ್ವಲ್ಪ ವಿಭಿನ್ನವಾಗಿದ್ರು. ಗುರುಗಳ ಒಂದು ಚರಣ ಸೇವೆ ಸಿಕ್ಕಿದೆ ಅಂತ ಹೇಳಿ ಅವರು ರಾತ್ರಿ ಪೂರ್ತಿ ಅವರ ಕಾಲನ್ನ ಬಿಡ್ದಲೆ ಮೆಲ್ಲಗೆ ಒತ್ತಾನೆ ಇರ್ತಾರೆ, ಗುರುಗಳಿಗೆ ಯಾವುದೇ ರೀತಿಯಲ್ಲೂ ನಿದ್ರೆಗೆ ಭಂಗವಾಗ್ಬಾರ್ದು ಅಂತ ಹೇಳಿ. ಆಗ ಸುಮಾರು ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ ಆಗತ್ತೆ. ಗುರುಗಳು ಕಣ್ತೆರೆದು ನೋಡ್ತಾರೆ, ಇವರು ತುಂಬಾ ಆನಂದವಾಗಿ ಇನ್ನೂ ಕಾಲೊತ್ತಾನೇ ಇರ್ತಾರೆ ಅವರ ಗುರುಗಳಿಗೆ. ಅದನ್ನ ನೋಡಿ ಇವ್ರಿಗೆ ತುಂಬಾ ಸಂತೋಷ ಆಗೋಗ್ಬಿಡುತ್ತೆ. ಏನಪ್ಪಾ ನೀನು ಹೋಗಿ ಮಲಗಿಲ್ವಾ ಅಂತ ಕೇಳ್ತಾರೆ ಹಾತಿರಾಮ್ರವರನ್ನ ಅವರ ಗುರುಗಳು. ಅದಕ್ಕೆ ಇಲ್ಲ ಗುರುಗಳೇ, ನಿಮ್ಮ ಚರಣ ಸೇವೆ ಮಾಡ್ತಾ ಇದ್ದೀನಿ ನಾನು, ಇದು ಎಂತ ಸೌಭಾಗ್ಯ, ನಿಮ್ಗೆ ನಿದ್ರೆಗ್ ಭಂಗ ಆಗ್ಬಾರ್ದಲ್ವಾ, ನೀವು ಚೆನ್ನಾಗಿ ನಿದ್ದೆ ಮಾಡ್ಬೇಕು ಅಂತ ಹೇಳಿ ನಾನು ಈ ತರ ಮಾಡ್ತಾ ಇದ್ದೀನಿ, ನನಗೆ ತುಂಬಾ ಆನಂದವಾಗಿದೆ ಅಂತ ಹೇಳ್ತಾರೆ. ಆಗ ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ನೀನ್ ಸ್ವಲ್ಪ ಹೊತ್ತು ಹೋಗಿ ಮಲಗಿದ್ರೆ ನಿನಗೆ ಆರಾಮ ಆಗೋದಲ್ವಾ ಅಂತ ಅವರು ಹೇಳ್ತಾರೆ. ಅದಕ್ಕೆ ಹಾತಿರಾಮ್ ಅವ್ರು ಹೇಳ್ತಾರೆ, ನನಗೆ ಹಾಸಿಗೆ ಮೇಲೆ ನಿದ್ದೆ ಮಾಡಿ ಸಿಗುವಂತ ಆರಾಮಗಿಂತ ನಿಮ್ಮ ಚರಣ ಸೇವೆಗಳಲ್ಲಿ ಸಿಗುತ್ತಲ್ಲ ಆ ಒಂದು ಸುಖ ಮತ್ತೆ ಆರಾಮ, ಅದು ನನಗೆ ತುಂಬಾ ಶ್ರೇಷ್ಠವಾದದ್ದು ಗುರುಗಳೇ ಅಂತ ಹೇಳ್ಬಿಟ್ಟು ತುಂಬಾ ಶ್ರದ್ಧೆಯಿಂದ ವಿನಮ್ರತೆಯಿಂದ ಹೇಳ್ತಾರೆ ಅವರು. ಅದಾದ್ಮೇಲೆ ಅವರು ತುಂಬಾ ಪ್ರಸನ್ನ ಚಿತ್ತರಾಗೋಗ್ತಾರೆ ಹಾತಿರಾಮ್ ಬಾಬಾಜಿ ಅವರ ಗುರುಗಳು. ಅವ್ರು ಹೇಳ್ತಾರೆ, ನಿನಗೇನ್ ಬೇಕೋ ಕೇಳು, ನಾನು ನಿನ್ ಮೇಲೆ ಇವತ್ತು ತುಂಬಾ ಪ್ರಸನ್ನನಾಗ್ಬಿಟ್ಟಿದ್ದೀನಿ, ನಿನಗೆ ಏನ್ ಬೇಕು ಕೇಳು, ನಿನ್ನ ಗುರು ಬಂದು ಇನ್ನ ನಾನು ಸ್ನಾನ ಮಾಡಿಲ್ಲ, ಪ್ರಾತಃ ಸಂಧ್ಯಾ ಕಾರ್ಯಗಳನ್ನ ಮಾಡಿಲ್ಲ, ಆದ್ರೂ ಕೂಡ ನೀನ್ ಏನ್ ಕೇಳ್ತೀಯೋ ನಿನಗೆ ನಾನು ಕೊಡುವಷ್ಟು ಸಬಲನಿದ್ದೇನೆ ನಿನ್ನ ಗುರು, ಕೇಳು ಅಂತ ಹೇಳ್ತಾರೆ. ಅವ್ರು ಏನೂ ಬೇಡ ಅಂತ ಹೇಳಿದ್ಮೇಲೂ ಅವ್ರ ಗುರುಗಳು ಬಲವಂತ ಮಾಡ್ತಾರೆ ಅವ್ರಿಗೆ, ನೀನ್ ಏನಾದ್ರೂ ಕೇಳಲೇಬೇಕು, ನನ್ ತುಂಬಾ ಸಂತೋಷ ಆಗ್ಬಿಟ್ಟಿದೆ ನಿನ್ ಸೇವೆಯಿಂದ ಅಂತ. ಅದಕ್ಕೆ ತುಂಬಾ ವಿನಮ್ರತೆಯಿಂದ ಎಷ್ಟು ಚೆನ್ನಾಗಿ ಕೇಳ್ತಾರೆ ಅಂದ್ರೆ ಹಾತಿರಾಮ್ ಅವರು, ಬಾಬಾಜಿ ಅವರು, ನನಗೆ ನಿಮ್ಮಂತ ಮಹಾನ್ ಗುರುಗಳ ಒಂದು ದರ್ಶನವಾಗಿದೆ, ಚರಣ ಸ್ಪರ್ಶವಾಗಿದೆ, ನನಗಿನ್ನೇನಿದ್ರು ನಾನು ಗೋವಿಂದನ ಒಂದು ದರ್ಶನವನ್ನ ಮಾಡ್ಕೊಳ್ಬೇಕು, ಆ ಗೋವಿಂದನ ದರ್ಶನ ಮಾಡೋ ತರ ನನಗೆ ಆಶೀರ್ವಾದ ಮಾಡಿ, ಆ ತರ ಅನುಗ್ರಹ ಮಾಡಿ ಅಂತ ಕೇಳ್ಕೊಳ್ತಾರೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಸರಿ ಹಾಗಿದ್ರೆ ನಾನು ನಿನ್ ಮೇಲೆ ತುಂಬಾ ಪ್ರಸನ್ನನಾಗಿದ್ದೀನಿ, ನಿನಗೆ ಗೋವಿಂದನ ದರ್ಶನವನ್ನ ಮಾಡುವಂತ ಮಾರ್ಗವನ್ನ ಹೇಳ್ತೀನಿ. ದಕ್ಷಿಣ ಭಾರತದಲ್ಲಿ ಸಪ್ತಗಿರಿಗಳಿದೆ, ಸಪ್ತಗಿರಿ ವಾಸನಾದಂತ ಶ್ರೀನಿವಾಸ ದೇವರ ಒಂದು ಸ್ಥಾನವೇನಿದೆ, ಅದೇ ಈಗಿನ ಒಂದು ತಿರುಪತಿ ತಿರುಮಲ ಇದೆಯಲ್ಲ, 7 ಬೆಟ್ಟಗಳ ಒಡೆಯ ಅಂತ ಹೇಳ್ತಾರಲ್ಲ ಶ್ರೀನಿವಾಸ ದೇವರನ್ನ, ಆ ಒಂದು ಬೆಟ್ಟಗಳ ಮೇಲೆ ಹೋಗಿ ನೀನು 12 ವರ್ಷಗಳ ಕಾಲ ಏಕಚಿತ್ತದಿಂದ ನಿಷ್ಠೆಯಿಂದ ನೀನು 12 ವರ್ಷಗಳ ಕಾಲ ಅವರನ್ನೇ ನೆನೆಸ್ಕೊಂಡು ತಪಸ್ಸು ಮಾಡಿದ್ರೆ ನಾನು ಹೇಳ್ತಿದ್ದೀನಿ, ಖಂಡಿತವಾಗ್ಲೂ ನಿನಗೆ ಗೋವಿಂದನ ಒಂದು ದರ್ಶನ ಭಾಗ್ಯ ಆಗತ್ತೆ ಅಂತ ಅವರು ತಮ್ಮ ವಾಕನ್ನ ಅಂದ್ರೆ ವಾಣಿಯನ್ನ ಅವರಿಗೆ ಪ್ರಸಾದ ರೂಪದಲ್ಲಿ ಹೇಳ್ತಾರೆ. ಇನ್ನೇನು ಇವ್ರು ಬೇರೆ ಯೋಚನೆನೇ ಮಾಡೋದಿಲ್ಲ. ಅಲ್ಲಿಂದ ದಕ್ಷಿಣ ಭಾರತದ ಕಡೆ ಬಂದು, ಅವರೇನು ವಿದ್ಯಾಭ್ಯಾಸ ಮಾಡಿಲ್ಲ, ಯಾವುದು ಲೆಕ್ಕಾಚಾರ ಎಲ್ಲ ಬರ್ತಾ ಇರ್ಲಿಲ್ಲ ಅವ್ರಿಗೆ, ದಿನ ರಾತ್ರಿ ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಕ್ಕೆ ಬರ್ತಾ ಇರ್ಲಿಲ್ಲ ಅವ್ರಿಗೆ. ಬರೇ ಗುರು ಸೇವೆಯಲ್ಲೇ ತುಂಬಾ ಅವರು ನಿಷ್ಠರಾಗಿದ್ದಂಥವ್ರು ಹಾತಿರಾಮ್ ಬಾಬಾಜಿ ಅವರು. ಈ ಸಪ್ತಗಿರಿಗಳ ಮೇಲೆ ಬರ್ತಾರೆ, ಅಂದ್ರೆ ತಿರುಮಲಕ್ಕೆ ಬರ್ತಾರೆ. ಬಂದು ಆ ಬೆಟ್ಟದ ಮೇಲೆ ಇವರು 12 ವರ್ಷಗಳಿರ್ಬೇಕು. ಆ 12 ವರ್ಷಗಳು ಹೇಗೆ ಕೌಂಟಿಂಗ್ ಇಟ್ಕೊಳ್ಳೋದು ಅಂತ ಹೇಳಿ ಒಂದು ಕಲ್ಬಂಡೆ ಮೇಲೆ ಒಂದು ದಿನ ಒಂದು ವಾರ ಆ ತರ ಆದಾಗ ಒಂದೊಂದು ಗೆರೆಗಳನ್ನ ಹಾಕೋದು, ಒಂದು ವರ್ಷ ಆದ್ಮೇಲೆ ದೊಡ್ಡ ಗೆರೆಯನ್ನ ಹಾಕೋದು. ಆ ತರ ಒಂದ್ ದೊಡ್ಡ ಗೆರೆ 12 ಗೆರೆ ಆದ ನಂತರ ಅದು 12 ವರ್ಷಗಳಾಗತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅವರು ಹಗಲು ರಾತ್ರಿ ಅಂತ ಅಂದೆ ಅವರು ಅಲ್ಲೇ ತಪಸ್ಸನ್ನ ಆಚರಿಸ್ತಾ ಇದ್ರು, ಧ್ಯಾನ ಮಾಡ್ತಾ ಇದ್ರು. ಬರೀ ಏಕಚಿತ್ತದಿಂದ ನಾರಾಯಣ ಗೋವಿಂದ ನಾಮ ಸ್ಮರಣೆನೇ ಅವರ ತಲೆನಲ್ಲಿ ಇರ್ತಾ ಇತ್ತು. ಅವರು ಹಸಿವಾದಾಗೆಲ್ಲ ಏನ್ ಮಾಡೋರು ಅಂತಂದ್ರೆ, ಅಲ್ಲಿ ರಾಮಪತ್ರೆ ಅಂತಂದ್ರೆ ಸಿಹಿ ಬೇವಿನೆಲೆ ತರ ಇರುತ್ತೆ. ನೀವು ಈಗ್ಲೂ ಕೂಡ ಆ ತಿರುಮಲ ಬೆಟ್ಟದ ಮೇಲೆ, ನಾ ಹೇಳಿದ್ನಲ್ಲ ಆವಾಗ್ಲೇನೆ, ವೇಣುಗೋಪಾಲ ಸ್ವಾಮಿ ಮಂದಿರದಲ್ಲಿ ಹೋದ್ರೆ ನಿಮ್ಗೆ ಹಾತಿರಾಮ್ ಬಾಬಾಜಿಯವರ ಒಂದು ಜೀವ ಸಮಾಧಿ ಸಿಗತ್ತೆ ನಿಮ್ಗೆ ಅಲ್ಲಿ. ಆ ಜೀವ ಸಮಾಧಿ ಮುಂದೆ ನಿಮ್ಗೆ ಪ್ರಸಾದ ರೂಪದಲ್ಲಿ ಅರ್ಚಕರು ಈಗ್ಲೂ ಕೂಡ ನಿಮ್ಗೆ ರಾಮಪತ್ರೆ ಅನ್ನೋ ಒಂದು ಎಲೆಗಳನ್ನ ಕೊಡ್ತಾರೆ. ಅದನ್ನೇ ಹಾತಿರಾಮ್ ಬಾಬಾಜಿ ಅವರು 12 ವರ್ಷಗಳ ಕಾಲ ಅವರು ತಿರುಮಲದಲ್ಲಿ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು ಅಂತ ಅವರ ಹಸಿವನ್ನ ನೀಗಿಸ್ಕೊಳ್ಳಕ್ಕೆ ತಿಂತಾ ಇದ್ದಂತ ಎಲೆಗಳು. ಅದು ತುಂಬಾ ಸ್ವೀಟ್ ಆಗಿರುತ್ತೆ. ಮತ್ತೆ ಅದ್ರಲ್ಲಿ ಇನ್ನೊಂದು ನಂಬಿಕೆ ಏನಪ್ಪಾ ಅಂತಂದ್ರೆ, ಅದನ್ನ ತಿಂದಾದ್ಮೇಲೆ ಸ್ವಲ್ಪ ಹೊತ್ತು ಹಸಿವಾಗೋದಿಲ್ಲ.
ಅಂತ ಹೇಳಿ ಆ ಎಲೆಗಳಲ್ಲಿ ಹೇಳ್ತಾರೆ. ತುಂಬಾ ಸ್ವೀಟ್ ಆಗಿದೆ ಆ ಎಲೆ, ನಾನು ಕೂಡ ತಿಂದಿದ್ದೀನಿ ಪ್ರಸಾದನ, ಅದಕ್ಕೆ ಹೇಳ್ತಿದ್ದೀನಿ. ಸೊ ನೀವು ಖಂಡಿತ ಅಲ್ಲಿ ಹೋದಾಗ ಖಂಡಿತ ಆ ಒಂದು ಪ್ರಸಾದದ ಎಲೆಗಳನ್ನ ತಿನ್ನುವಾಗ ಹಾತಿರಾಮ್ ಬಾಬಾಜಿ ಅವರು 12 ವರ್ಷಗಳ ಕಾಲ ನಾರಾಯಣ ಸ್ಮರಣೆಯಲ್ಲಿ ಹಸುವಿನ ನೀಗಿಸೋದಕ್ಕೆ ಈ ಎಲೆಗಳನ್ನ ತಿಂತಾ ಇದ್ರು ಅನ್ನೋ ಒಂದು ಸ್ಮರಣೆಯನ್ನ ಮಾಡ್ಕೊಳ್ಳಿ ನೀವು ಖಂಡಿತವಾಗ್ಲೂ ಅಲ್ಲಿ ಹೋದಾಗ. ಅದಾದ್ಮೇಲೆ ಅವರು ಆತರ 12 ವರ್ಷಗಳ ಕಾಲ ಆಗತ್ತೆ. 12 ವರ್ಷಗಳ ಕಾಲ ಅವ್ರಿಗೆ ದಿನ ರಾತ್ರಿ ಎಲ್ಲ ಏನು ಗೊತ್ತಾಗೋದಿಲ್ಲ. ಒಂದು ಸತಿ ಅಂತೂ ಕೊನೆ ಕೊನೆಗೆ ಬರುವಾಗ ಇನ್ನೇನು 12 ವರ್ಷ ಕಂಪ್ಲೀಟ್ ಆಯ್ತು, ನಮ್ಮ ಗುರುಗಳ ಒಂದು ವಾಕ್ಯ ಇನ್ನೇನು ಫಲಿಸ್ಬಿಡುತ್ತೆ, ನಾನು ಗೋವಿಂದನ ದರ್ಶನ ಇವತ್ತು ಮಾಡ್ಕೊಳ್ತೀನಿ ಅಂತ ಹೇಳಿ ಅವರು ರಾತ್ರಿ ಬಂದು ಧ್ಯಾನಕ್ಕೆ ಕೂತಿದ್ರು, ಬೆಳಗ್ಗೆ ಬಂದು ಧ್ಯಾನಕ್ಕೆ ಕೂತಿದ್ರು ಅನ್ನೋದು ಅವ್ರಿಗೆ ಮರ್ತೋಗುತ್ತೆ. ಬಟ್ ಅವ್ರಿಗೆ ಒಂದು ಗೆರೆ ಎಳೆದು ಬಿಡ್ತಾರೆ, 12 ವರ್ಷ ಕಂಪ್ಲೀಟ್ ಆಗೋಯ್ತು, ನನ್ನ ಗುರುಗಳು ಹೇಳಿದ್ದಾರೆ ಗೋವಿಂದನ ದರ್ಶನ ನನಗೆ ಈಗ ಆಗತ್ತೆ ಅಂತ ಅನ್ಕೊಂಡ್ಬಿಡ್ತಾರೆ. ಅವ್ರಿಗೆ ಆ ಒಂದು ಟೈಮ್ ಪರಿವೇ ಇರೋದಿಲ್ಲ. ಇನ್ನ ಒಂದು 8 ಗಂಟೆಗಳ ಕಾಲ ಇರುತ್ತೆ ಅವರು ಗೋವಿಂದನ ದರ್ಶನ ಮಾಡೋದಕ್ಕೆ. ಯಾಕಂದ್ರೆ ಗುರು ಬಂದ್ಬಿಟ್ಟು ವಾಕ್ಯ ಏನಿದೆ ಅದು ಯಾವಾಗ್ಲೂ ಆಲ್ಮೋಸ್ಟ್ ಸದ್ಗುರುಗಳ ವಾಕ್ಯಗಳು ಬಂದು ಸತ್ಯ ಆಗೇ ಆಗತ್ತೆ. ಸೊ ಗೋವಿಂದ ಬಂದು ಕಾಯ್ತಾ ಇದ್ರಂತೆ, ನನ್ನ ಒಬ್ಬ ಸದ್ಗುರು ಬಂದು ಈ ತರ ವಾಕ್ನ ಕೊಟ್ಟಿದ್ದಾರೆ, ಅವರ ಶಿಷ್ಯ ಇಷ್ಟರ ಮಟ್ಟಿಗೆ 12 ವರ್ಷಗಳ ತಪಸ್ಸ ಆಚರಣೆ ಮಾಡಿದ್ದಾರೆ, ಅವರಿಗೆ ನಾನು ದರ್ಶನ ಕೊಡ್ಬೇಕಂತ ಆಲ್ರೆಡಿ ಗೋವಿಂದ ದೇವರು ರೆಡಿ ಆಗ್ಬಿಟ್ಟಿದ್ದಾರೆ ಇವ್ರಿಗೆ ದರ್ಶನ ಕೊಡ್ಲಿಕ್ಕೆ. ಆದ್ರೆ ಇನ್ನು 8 ಗಂಟೆಗಳ ಕಾಲ ಬಾಕಿ ಇದೆ 12 ವರ್ಷ ಕಂಪ್ಲೀಟ್ ಆಗೋದಕ್ಕೆ. ಸೊ ಅಷ್ಟ್ರಲ್ಲೇ ಇವರು 12 ವರ್ಷ ಆಗೋಯ್ತು ಅಂತ ಹೇಳಿ ಗುರುಗಳನ್ನೆಲ್ಲ ಬೈಕೊಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರಂತೆ. ಏನಿದು, ನಮ್ ಗುರುಗಳು ಹೇಳಿದ್ರು ಗೋವಿಂದ ತುಂಬಾ ದಯಾಳು, ನನಗೆ ದರ್ಶನ ಕೊಡ್ತಾನೆ 12 ವರ್ಷ ಆದ್ಮೇಲೆ ಅಂತ. ನಾನ್ 12 ವರ್ಷ ಇಷ್ಟೊಂದೆಲ್ಲ ಮಾಡಿ ತಪಸ್ ಮಾಡ್ದೆ, ಇಲ್ಲೇ ಇದ್ದೆ, ನನಗೆ ಗೋವಿಂದನ ದರ್ಶನನೇ ಆಗ್ಲಿಲ್ಲ. ಅದು ಬಿಡು, ಇವತ್ತು ನೋಡಿದ್ರೆ ಒಂದು ಕಾಗೆ ಪಕ್ಷಿ ಯಾವ್ದು ಕೂಡ ಇಲ್ಲಿ ಇಲ್ಲ, 12 ವರ್ಷ ಆದ್ಮೇಲೆ ನಾನು ಮೋಸ ಹೋಗ್ಬಿಟ್ಟೆ ಅಂತ ಹೇಳಿ ಪೇಚಾಡ್ಕೊಳ್ತಾ ಇರುವಾಗ ಒಬ್ಬ ಯಾದವ ವೇಷದಲ್ಲಿ ಒಬ್ಬ ಚಿಕ್ಕ ಹುಡುಗ ಬಾಲಕ ಅಲ್ಲಿ ಬರ್ತಾನಂತೆ. ಬಂದ್ಬಿಟ್ಟು ಈ ಹಾತಿರಾಮ್ ಬಾಬಾಜಿ ಅವ್ರ ಹತ್ರ ಮಾತಾಡ್ತಾರಂತೆ. ಇಲ್ಲಿ ಒಳಗಡೆ ಈ ಪರಮಾತ್ಮ ವಿಷ್ಣು ಭಗವಂತ ಏನಿದ್ದಾನೆ ಅವನೇ ಆ ಬಾಲಕನ ರೂಪದಲ್ಲಿ ಬಾಬಾಜಿ ಮುಂದೆ ಬಂದು ಮಾತಾಡ್ತಿದ್ದಾರೆ, ಅವನಿಗೆ ಸ್ವಲ್ಪ ಹುರಿದುಂಬ್ಸೋಣ ಅಂತ ಹೇಳಿ. ಇವನು ಬೇಜಾರ್ ಮಾಡ್ಕೊಂಡ್ಬಿಟ್ಟು, ಬಾಬಾಜಿ ಅವರು ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೇಜಾರ್ ಮಾಡ್ಕೊಂಡ್ಬಿಟ್ಟು ನೋಡಿ ನನ್ಗೆ ಗೋವಿಂದನ್ ದಯ ಆಗಿಲ್ಲ, ಏನೂ ಆಗಿಲ್ಲ, ಇಷ್ಟು ವರ್ಷ ನಾನಿಲ್ಲಿದ್ದೆ, ನಾನು 12 ವರ್ಷ ಇದ್ದೆ ಅಂತ ಹೇಳಿ ಪೇಚಾಡ್ಕೊಳ್ತಾ ಇರುವಾಗ ಅಷ್ಟ್ರಲ್ಲೇನೆ ಹುಡುಗ ಮಾತಾಡ್ತಾ ಇರ್ತಾರೆ ಅವ್ರ ಹತ್ರ. ಮಾತಾಡ್ತಾ ಇರೋವಾಗ ಅವ್ರಿಗೆ ಕಾಲಿಗೆ ಮುಳ್ಳು ಬೇರೆ ಚುಚ್ಕೊಂಡ್ಬಿಡುತ್ತೆ. ಮುಳ್ಳು ಚುಚ್ಕೊಂಡಾಗ ಇನ್ನ ಬೇಜಾರಾಗೋಗುತ್ತೆ ಅವ್ರಿಗೆ, ಏನಪ್ಪಾ ಇದು ಈ ತರ ಆಗೋಯ್ತು ಅಂತ ಹೇಳಿ. ಆ 8 ಗಂಟೆಗಳ ಕಾಲ ಯಾವಾಗ ಕಳಿಯತ್ತೆ, ಯಾವಾಗ ನಾನು ಆ ಗುರುಗಳ ಒಂದು ವಾಕ್ಯವನ್ನ ನಾನು ನಿಜ ಮಾಡಿ ಇವರಿಗೆ ದರ್ಶನ ಕೊಡ್ತೀನಿ ಅಂತ ಇವರು ವಿಷ್ಣು ಭಗವಂತ ಕೂಡ ಶ್ರೀಮನ್ ನಾರಾಯಣ ಕಾಯ್ತಾ ಇದ್ರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಕಾಲ್ ನೋವಲ್ಲಿ ಮುಳ್ಳು ತೆಗೆದು ಎಲ್ಲ ಒಂದ್ 8 ಗಂಟೆ ಆದ್ಮೇಲೆ ಆ ಚತುರ್ಭುಜಧಾರಿಯಾಗಿ ಆ ಚಿಕ್ಕ ಬಾಲಕ ಬಾಬಾಜಿ ಅವರಿಗೆ ದರ್ಶನ ಕೊಡ್ತಾರೆ. ಆ ದರ್ಶನ ಕೊಡ್ತಿದ್ದ ಹಾಗೇನೆ ಬಾಬಾಜಿ ಅವರ ಕಣ್ಣಲ್ಲಿ ಅಶ್ರುಧಾರೆ ಬಂದ್ಬಿಡುತ್ತೆ. ಅಯ್ಯೋ, ನನ್ ಗುರುಗಳನ್ನ ನಾನು ಆ ತರ ಎಲ್ಲ ಅಂದ್ಬಿಟ್ಟೆ ಗೋವಿಂದ, ನನಗೆ ಕ್ಷಮಾಪಣೆ ಇರ್ಲಿ ಅಪ್ಪ, ಕ್ಷಮಾಪಣೆ ಇರ್ಲಿ, ನನ್ ಗುರುಗಳ ವಾಕನ್ನ ನಾನು ಅನುಮಾನ ಪಟ್ಬಿಟ್ಟೆ ಅಂತ ಹೇಳಿ ಗೋವಿಂದನ ಒಂದು ಪಾದಸ್ಪರ್ಶವನ್ನು ಮಾಡ್ತಾರೆ. ಆಗ ಅವರು ಚಿಕ್ಕ ಬಾಲಕನ ರೂಪದಲ್ಲಿ ಅವರಿಗೆ ದರ್ಶನ ಕೊಟ್ಟಿದ್ದಕ್ಕೆ ಅವರನ್ನ ತುಂಬಾ ಪ್ರೀತಿಯಿಂದ ಬಾಲಾಜಿ ಅಂತ ಕರೀತಾರೆ. ಅಂದ್ರೆ ಬಾಲಕನನ್ನ ಹಿಂದಿಯಲ್ಲಿ ಒಂದು ತುಂಬಾ ಮರ್ಯಾದೆಯಿಂದ, ರೆಸ್ಪೆಕ್ಟ್ ಇಂದ ಜಿ ಅಂತ ಆಡ್ ಮಾಡಿದ್ರೆ ಅದು ಬಾಲಾಜಿ ಆಯ್ತು. ಹಾಗೆ ತಿರುಪತಿ ದೇವರನ್ನ, ಅಂದ್ರೆ ತಿರುಮಲದಲ್ಲಿರುವಂತ ವೆಂಕಟೇಶ್ವರ ಸ್ವಾಮಿಯನ್ನ ಹಾತಿರಾಮ್ ಬಾಬಾಜಿ ಈ ಒಂದು ಸನ್ನಿವೇಶದಲ್ಲಿ ಬಾಲಾಜಿ ಅಂತ ಕರೀತಾರೆ. ಯಾಕಂದ್ರೆ ಬಾಲಕನ ರೂಪದಲ್ಲಿ ಅವರು ಅವರಿಗೆ ದರ್ಶನವನ್ನ ಕೊಟ್ಟಿದ್ದಕ್ಕಾಗಿ. ನನಗೆ ಈ ಒಂದು ಕಥೆಯನ್ನ ಹೇಳುವಾಗ ಕಬೀರ್ ದಾಸರ ಒಂದು ದೋಹೆ ನೆನಪಿಗೆ ಬರುತ್ತೆ. ಗುರು ಗೋವಿಂದೋವು ಕಡೆ ಕಾಕೆ ಲಾಗು ಪಾಯ್, ಬಲಿಹಾರಿ ಗುರು ಆಪನೆ ಗೋವಿಂದಿಯೋ ಬತಾಯ್. ಕಬೀರ್ ದಾಸ್ ಹೇಳ್ತಾರೆ, ಗುರುವನ್ನ ಮತ್ತೆ ಗೋವಿಂದನನ್ನ ಇಬ್ಬರು ಪಕ್ಕ ಪಕ್ಕದಲ್ಲಿ ನಿಲ್ಸಿದ್ರೆ ನಾನು ಮೊದಲನೇದಾಗಿ ಗುರುಗಳ ಒಂದು ಚರಣ ಸ್ಪರ್ಶವನ್ನು ಮಾಡ್ತೇನೆ. ಯಾಕೆಂತಂದ್ರೆ ಗುರುವಿದ್ದಾಗ ಮಾತ್ರ ನನಗೆ ಗೋವಿಂದನ ದರ್ಶನ ಆಗತ್ತೆ ಅಂತ ಹೇಳಿ. ಈ ಒಂದು ಹಾತಿರಾಮ್ ಬಾಬಾಜಿ ಅವರಿಗೆ ಅವರ ಗುರುಗಳ ಕೊಟ್ಟಂತ ಒಂದು ವಾಕ್ಯ ಏನಿದೆ ಅದನ್ನ ನಂಬಿ ಅವರು ಸಪ್ತಗಿರಿಗೆ ಬಂದು ಅಲ್ಲಿ ಅವರು ತಪಸ್ಸನ್ನ ಆಚರಿಸಿ ಕೊನೆಯಲ್ಲಿ 12 ವರ್ಷಗಳಾದ ನಂತರ ಅವರು ಗೋವಿಂದನ ಒಂದು ದರ್ಶನವನ್ನ ಮಾಡೇ ಬಿಟ್ರು. ಅಷ್ಟೇ ಅಲ್ಲ, ಈ ಒಂದು ಸಂಭಾಷಣೆ ಅವರಲ್ಲಿ ನಡೀತಾ ಇರುತ್ತೆ. ಅವರು ಬಾಲಾಜಿ ಅಂತ ಕರೀತಾರೆ. ಆ ಒಂದು ಬಾಲಕನಾಗಿದ್ದಂತ ವಿಷ್ಣು ಭಗವಂತ ಅವ್ರು ಹೇಳ್ತಾರೆ, ನಿನ್ನ ಗುರುಗಳು ಏನು ಸಾಮಾನ್ಯರಲ್ಲಪ್ಪ, ಅವರು ತುಂಬಾ ಸಬಲರು, ಇನ್ ಮೇಲಿಂದ ನಾನು ನೀನು ಫ್ರೆಂಡ್ಸ್ ಆಗಿ ಇರೋಣ ಅಂತ ಅವರು ವೆಂಕಟೇಶ್ವರ ಸ್ವಾಮಿ ಹಾತಿರಾಮ್ ಬಾಬಾಜಿ ಅವ್ರ ಹತ್ರ ಹೇಳ್ತಾರೆ. ಅವರ ಒಂದು ಫ್ರೆಂಡ್ಶಿಪ್ ಅಥವಾ ಮಿತ್ರತ್ವ ಎಷ್ಟು ಗಾಢವಾಗಿ ಹೋಯ್ತು ಅಂತಂದ್ರೆ, ಪ್ರತಿದಿನ ಅವರಿಬ್ರು ಭೇಟಿ ಆಗೋದು, ಮತ್ತೆ ಈ ಹಾತಿರಾಮ್ ಬಾಬಾಜಿ ಅವರಿಗೆ ಪಗಡೆ ಆಡುವಂತ ಒಂದು ಹವ್ಯಾಸ ಇತ್ತು. ಸೊ ಪ್ರತಿದಿನ ಅವರು ಬಂದು ಅಲ್ಲಿ ನೀವು ಈಗ್ಲೂ ನೋಡಬಹುದು, ವೈಕುಂಠಂ ಕಾಂಪ್ಲೆಕ್ಸ್ ಏನಿದೆ ಅಲ್ಲಿ ತಿರುಮಲದಲ್ಲಿ ದರ್ಶನಕ್ಕೆ ಹೋಗುವಾಗ ಲೆಫ್ಟ್ ಸೈಡ್ ನಲ್ಲಿ ನಿಮ್ಗೆ ಅಲ್ಲಿ ಹಾತಿರಾಮ್ ಬಾಬಾಜಿ ಅವ್ರದ್ದು ಒಂದು ಪಿಕ್ಚರ್ ಇರುತ್ತೆ, ಪಗಡೆ ಆಡ್ತಾ ಇರೋದು ವೆಂಕಟೇಶ್ವರ ಸ್ವಾಮಿ ಜೊತೆನಲ್ಲಿ. ಅಲ್ಲಿ ಸುಪಥಮ್ ಅಂತ ಒಂದು ದಾರಿ ಹಾಕಿರ್ತಾರೆ. ಅಲ್ಲಿ ಒಳಗಡೆ ನೀವು ಹೋದ್ರೆ ಅಲ್ಲಿ ಹಾತಿರಾಮ್ ಬಾಬಾಜಿ ಅವರ ಒಂದು ಮಠ ಇದೆ, ಈಗ್ಲೂ ಇದೆ. ಅಲ್ಲಿ ವಸತಿ ಎಲ್ಲಾನು ಕೊಡ್ತಾರೆ, ನೀವು ಮುಂಚೆನೆ ಬುಕ್ಕಿಂಗ್ ಎಲ್ಲ ಮಾಡ್ಕೊಂಡು ಹೋದ್ರೆ. ಆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಶ್ರೀನಿವಾಸ ದೇವರು ಪ್ರತಿದಿನ ಹಾತಿರಾಮ್ ಬಾಬಾಜಿ ಜೊತೆನಲ್ಲಿ ಪಗಡೆ ಆಡ್ತಿದ್ದಂತ ಒಂದು ಜಾಗ ಆ ಆಶ್ರಮದಲ್ಲಿ ನೀವು ಈಗ್ಲೂ ಕೂಡ ನೋಡಬಹುದು. ಇವರು ಪಗಡೆ ಆಡವಾಗ ಡೈಲಿ ಸೋಲ್ತಾ ಇದ್ರಂತೆ ವೆಂಕಟೇಶ್ವರ ಸ್ವಾಮಿ. ನೋಡಿ, ದೇವರದು ಲೀಲೆಗಳು ಒಂದಿಂದಲ್ಲ. ನಾವ್ ಅವರನ್ನ ನಂಬ್ಕೊಂಡ್ಬಿಟ್ರೆ, ಅವರ ಸನ್ನಿಹಿತವಾಗಿದ್ರೆ, ಭಗವಂತ ನೀನೇ ಎಲ್ಲ ಅಂತಂತ ಅವರು ನಮ್ಗೆ ಏನಾದ್ರೂ ಒಂದು ದೊಡ್ಡದಾದನ್ನ ನಮ್ಗೆ ಕೊಟ್ಬಿಡ್ತಾರೆ ಅವರು, ಆಯ್ತಾ? ಆ ತರ ಇವ್ರು ಬಂದು ಡೈಲಿ ಸೋಲ್ತಾ ಇದ್ರಂತೆ. ಇವ್ರ ಹತ್ರ ಇದ್ದಿದ್ದು ನವರತ್ನಗಳು, ಅವ್ರ ಹತ್ರ ಇದ್ದಿದ್ದು ಸಿಲ್ಕ್ದು ಕರವಸ್ತ್ರ ಅದೆಲ್ಲಾನು ಅವ್ರಿಗೆ ಕೊಡ್ತಾ ಇದ್ರಂತೆ. ಒಂದ್ಸತಿ ಏನಾಯ್ತಂತೆ, ಅವ್ರ ಹತ್ರ ಕೊಡ್ಲಿಕ್ಕೇನು ಇಲ್ಲ, ಅವ್ರ ಹತ್ರ ಬರೇ ಒಂದೇ ಒಂದು ಕೊಳಲಿತ್ತಂತೆ, ಬಿದಿರಿನ ಕೊಳಲು. ಆ ಕೊಳಲ್ನ ಇವ್ರಿಗೆ ಸೋತ್ ಮೇಲೆ ನನ್ನ ಹತ್ರ ಏನೂ ಇಲ್ಲ, ಇದು ಮಾತ್ರ ಇದೆ ಅನ್ನುವಾಗ ಹಾತಿರಾಮ್ ಬಾಬಾಜಿ ನನಗೆ ಅದನ್ನೇ ಕೊಡಿ, ಅದೇ ಮಹಾಪ್ರಸಾದ ನನಗೆ ಅಂತ ಹೇಳ್ಬಿಟ್ಟು ಅದನ್ನ ತುಂಬಾ ಜೋಪಾನವಾಗಿ ಪ್ರೀತಿಯಿಂದ ಅದನ್ನ ತೆಗೆದಿಟ್ಕೊಳ್ತಾರಂತೆ. ಯೂಶಲಿ ನೋಡಿ, ನಾವ್ ಹೀಗೆ ಅಲ್ವಾ, ನಾವ್ ಯಾರನ್ನಾದ್ರೂ ಅತಿ ಹೆಚ್ಚಾಗಿ ಪ್ರೀತಿಸಿದ್ರೆ ಆ ಪ್ರೀತಿ ಪಾತ್ರರಾಗಿರುವಂತ ಅವರ ವಸ್ತುಗಳಿರ್ಬಹುದು, ಅವ್ರಿಗೆ ಸಂಬಂಧಪಟ್ಟಂತ ವಿಚಾರಗಳಿರಬಹುದು, ಅದನ್ನ ನಾವು ತುಂಬಾ ಜೋಪಾನವಾಗಿ ಪ್ರೀತಿಯಿಂದ ಇಷ್ಟಪಟ್ಟು ನೋಡ್ಕೊಳ್ತೀವಿ, ಕಾಪಾಡ್ಕೊಳ್ತೀವಲ್ವಾ? ಅದೇ ರೀತಿಯಲ್ಲಿ ಹಾತಿರಾಮ್ ಬಾಬಾಜಿ ಅವರು ಆ ಕೊಳಲನ್ನ ಎತ್ಕೊಂಡು ತಮ್ಮ ಬಳಿ ಇಟ್ಕೊಂಡ್ರಂತೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ತಿರುಮಲ ಕ್ಷೇತ್ರವನ್ನ ಆಳ್ತಿದ್ದಂತ ಒಬ್ಬ ರಾಜ, ಅವರ ಹೆಸರು ಬಂದು ಕೃಷ್ಣಗಿರಿ ನರೇಶ್ ಅಂತ. ಅವರು ದೇವಸ್ಥಾನಕ್ಕೆ ಬರ್ತಾರಂತೆ, ದೇವರ ಹತ್ರ ಕೊಳಲಿಲ್ಲ, ಏನಾಯ್ತು ಅಂತ ಎಲ್ಲ ಬ್ರಾಹ್ಮಣರು ಅರ್ಚಕರನ್ನೆಲ್ಲ ನಿಲ್ಲಿಸ್ತಾರಂತೆ. ಪನಿಷ್ಮೆಂಟ್ ಕೊಡ್ಬೇಕು ಅಂತೆಲ್ಲ ಡಿಸೈಡ್ ಆಗಿರತ್ತಂತೆ. ಎಲ್ಲರನ್ನ ವಿಚಾರಣೆ ಮಾಡ್ತಿರ್ತಾರಂತೆ, ಭಗವಂತನ ಹತ್ರ ಇಂದ ಕೊಳಲು ಎಲ್ಲಿ ಹೋಯ್ತು ಅಂತ ಹೇಳಿ. ಈ ವಿಷಯ ಬಂದು ಹಾತಿರಾಮ್ ಬಾಬಾಜಿ ಅವ್ರಿಗೆ ಗೊತ್ತಾಗತ್ತಂತೆ. ಆಗ ಅವರು ಅಲ್ಲಿ ಹೋಗಿ ಏನಾಯ್ತು ಅಂತ ಕೇಳುವಾಗ, ಈ ತರ ಎಲ್ಲ ನಡೀತು ಅನ್ನೋವಾಗ ಆ ಕೃಷ್ಣಗಿರಿ ನರೇಶ್ ರಾಜ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಇವರು ತಮ್ಮ ಕೊಳಲನ್ನ ಕೊಡ್ತಾರಂತೆ. ಇದು ಈ ಕೊಳಲ್ ನನ್ನ ಹತ್ರ ಇದೆ ಅಂತ ಹೇಳಿ. ಆಗ ರಾಜನಿಗೆ ತುಂಬಾ ಕೋಪ ಬಂದು, ಕಳ್ತನ ಮಾಡಿದ್ಯಾ ನೀನು ಅಂತ ಕೇಳ್ತಾರಂತೆ. ಅದಕ್ಕೆ ಇಲ್ಲ, ನಾನು ಕಳ್ತನ ಮಾಡಿಲ್ಲ, ನಾನು ಪಗಡೆ ಆಟದಲ್ಲಿ ಗೆದ್ದು ವೆಂಕಟೇಶ್ವರ ಸ್ವಾಮಿ ಸೋತು ನನ್ಗೆ ಬಾಲಾಜಿನೇ ಕೊಟ್ಟಿರುವಂತದ್ದು ಕೊಳಲಿದು, ನಾನು ಇದನ್ ಗೆದ್ದಿರೋದು ಅಂತ ಹೇಳ್ತಾರಂತೆ. ಅದಕ್ಕೆ ಎಲ್ಲರೂ ಅಪಹಾಸ್ಯ ಮಾಡಿ ನಕ್ಬಿಡ್ತಾರಂತೆ. ಓ, ಬಾಲಾಜಿ ನಿನ್ನ ಹತ್ರ ಬಂದು ಪಗಡೆ ಆಟ ಆಡಿ ಸೋತು ನಿನಗೆ ಕೊಳಲ್ ಕೊಟ್ರಾ, ಹಾಗಿದ್ರೆ ನೀನ್ ಅಷ್ಟೊಂದ್ ಮಹಾನ, ಅಷ್ಟೊಂದ್ ಸಿದ್ಧ ಪುರುಷನ ನೀನು ಅಂತ ಹೇಳ್ತಾರಂತೆ.
ಹೌದು ಅಂತ ಹೇಳ್ತಾನಂತೆ. ಆದ್ರೆ ಅವನ್ ಹೆಸರೇನು ಅಂತ ಕೇಳುವಾಗ ಅವನು ಹಾತಿರಾಮ್ ಬಾಬಾಜಿ ಅಂತ ಹೇಳ್ತಾನಂತೆ. ಹಾತಿರಾಮ್ ಅಂತ ಯಾರು ಇಟ್ಕೊಳ್ತಾರೆ, ಆನೆ ರಾಮ ಅಂತ ಯಾರಾದ್ರೂ ಇಟ್ಕೊಳ್ತಾರ ಅಂತ ಹೇಳಿ ಎಲ್ಲ ಜೋರನ್ನೇ ನಗ್ತಾರಂತೆ. ಹಾಗಾದ್ರೆ ನೀನು ಆನೆ ತರ ಇರೋನಾಗಿದ್ರೆ ನಿನ್ನ ಹಾಗಾದ್ರೆ ನಾನು ಒಂದು ಕಬ್ಬುಗಳನ್ನ ಕೊಡ್ತೀನಿ, ನೀನ್ ತಿಂದ್ಬಿಟ್ಟು ತೋರ್ಸು ನನಗೆ ಅಂತ ಹೇಳ್ತಾರೆ. ಕೊಡಿ, ಎಷ್ಟು ಬೇಕಾದ್ರೂ ಕೊಡಿ ಅಂತ ಹೇಳ್ತಾರಂತೆ. ಅವ್ರೇನ್ ಮಾಡ್ತಾರಂತೆ, ಒಂದು ಲೋಡಷ್ಟು, ಅಂದ್ರೆ ಆನೆ ತಿನ್ನೋದಕ್ಕಿಂತ ಜಾಸ್ತಿನೇ ಅದನ್ನ ಇವ್ರನ್ನ ಒಂದು ಸೆರೆಮನೆಯಲ್ಲಿ ಹಾಕಿ, ಇವನು ಕಳ್ಳ ಅಂತ ಡಿಸೈಡ್ ಮಾಡಿ ಸೆರೆಮನೆಯಲ್ಲಿ ಹಾಕಿ ಅಷ್ಟೊಂದು ಕಬ್ಬನ್ನ ರಾಶಿನ ಎತ್ಕೊಂಡು ಹೋಗಿ ಅಲ್ಲಿ ಹಾಕ್ಬಿಟ್ಟು, ರಾತ್ರಿನೇ ನೀನ್ ತಿಂದು ಮುಗಿಸಿರ್ಬೇಕು, ಬೆಳಗ್ಗೆ ಅಷ್ಟೊತ್ತಿಗೆ ನೀನ್ ಅಂತ ಸಿದ್ಧಪುರುಷ ಆಗಿದ್ರೆ ಬಾಲಾಜಿನೇ ನಿನ್ನ ಹತ್ರ ಬಂದು ಪಗಡೆ ಆಡ್ತಾ ಇದ್ದಾರೆ ಅನ್ನೋದನ್ನ ನಾವು ನಂಬ್ತೀವಿ ಅಂತ ಹೇಳ್ಬಿಟ್ಟು ರಾಜ ಹೋಗ್ತಾರಂತೆ. ಇಬ್ರು ಕಾವಲ್ಗಾರರನ್ನ ಇಟ್ಬಿಟ್ಟು. ಇವರು ನೋಡಿ, ಯಾರಿಗೆ ದೇವರ ಒಂದು ಅನುಭವ ಆಗಿರುತ್ತೆ, ದೇವ್ರು ನನ್ ಜೊತೆಲಿ ಸದಾ ಇರ್ತಾನೆ ಅನ್ನೋ ಒಂದು ಅನುಭವ ಆಗಿರುತ್ತೆ, ಅವನು ಯಾವುದಕ್ಕೂ ಭಯ ಪಡೋದಿಲ್ಲ ಅಲ್ವಾ? ಯಾಕಂದ್ರೆ ದೇವ್ರು ಸರ್ವಾಂತರ್ಯಾಮಿ, ಸದಾ ಅವರನ್ನೇ ನೆನಪಿಸ್ಕೊಂಡಿದ್ರೆ ಯಾವ ರೂಪದಲ್ಲಾದ್ರೂ ಬಂದು ನಮ್ಮನ್ನ ಕಾಪಾಡ್ತಾರೆ ಅಂತ ಖಂಡಿತವಾಗ್ಲೂ ಆಸ್ತಿಕ ಭಕ್ತರಲ್ಲಿ ಆ ನಂಬಿಕೆ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಇವರು ಹಾತಿರಾಮ್ ಬಾಬಾಜಿ ಅವರು ಸೆರೆಮನೆಯಲ್ಲಿ ಕೂತ್ಕೊಂಡು ನಾರಾಯಣನ್ ಸ್ಮರಣೆ ಮಾಡ್ಕೊಂಡು ನಿದ್ದೆಗೆ ಜಾರ್ಬಿಡ್ತಾರಂತೆ. ಅವಾಗ ಒಂದು ಆನೆ ರೂಪದಲ್ಲಿ ಸಾಕ್ಷಾತ್ ಬಾಲಾಜಿ ಪ್ರಕಟರಾಗಿ ಆ ಕಬ್ಬಿನ ಜಲೆ ಎಲ್ಲ ತಿಂತಾರಂತೆ. ಕಬ್ಬುಗಳನ್ನೆಲ್ಲ ತಿಂದು ಒಂದ್ ಜೋರಾಗಿ ಸೌಂಡ್ ಮಾಡ್ತಾರಂತೆ ತಿಂದಾದ್ಮೇಲೆ. ಅದನ್ನ ನೋಡಿ ಹಾತಿರಾಮ್ ಬಾಬಾಜಿಗೆ ಎಚ್ಚರಿಕೆ ಆಗತ್ತಂತೆ. ಅಷ್ಟೇ ಅಲ್ಲ, ಅಲ್ಲಿದ್ದಂತ ಕಾವಲ್ಗಾರರು ನೋಡ್ಬಿಟ್ಟು ಅವ್ರಿಗೇನು ಶಾಕ್ ಆಗ್ಬಿಡುತ್ತಂತೆ. ಏನಪ್ಪಾ ಇದು, ಆನೆ ಬಂದ್ಬಿಟ್ಟಿದೆ ಒಳಗಡೆ, ಹಾತಿರಾಮ್ ಬಾಬಾಜಿನೇ ಆನೆ ತರ ಆಗೋಗ್ಬಿಟ್ಟಿದ್ದಾರೆ, ಕಬ್ಬೆಲ್ಲ ತಿನ್ಬಿಟ್ಟಿದ್ದಾರೆ ಅಂತ ಹೇಳಿ ಈ ಒಂದು ಸುದ್ದಿಯನ್ನ ಕೃಷ್ಣಗಿರಿ ನರೇಶ್ ರಾಜ ಯಾರಿರ್ತಾರಲ್ಲ ಅವ್ರಿಗೆ ಮುಟ್ಟಿಸ್ತಾರಂತೆ. ಅಷ್ಟ್ರಲ್ಲೇ ಊರಿನ ಜನರಿಗೆಲ್ಲ ಈ ಹಾತಿರಾಮ್ ಬಾಬಾಜಿಯವರ ಕೀರ್ತಿ ಪ್ರಚಾರ ಆಗ್ಲಿ ಅಂತ ವೆಂಕಟೇಶ್ವರ ಸ್ವಾಮಿ ಮಾಡಿರುವಂತ ಇನ್ನೊಂದು ಅದ್ಭುತ ಲೀಲೆ ಏನಪ್ಪಾ ಅಂತಂದ್ರೆ, ನೀವು ಈಗ್ಲೂ ಕೂಡ ನೋಡ್ಬೋದು, ತಿರುಮಲದಲ್ಲಿ ನೀವು ದರ್ಶನಕ್ಕೆ ಹೋಗುವಾಗ ತುಂಬಾ ದೊಡ್ಡದಾದಂತ 2 ಗಂಟೆಗಳನ್ನ ಇಟ್ಟಿರ್ತಾರೆ. ಅದನ್ನ ಯಾರು ಸಾಮಾನ್ಯವಾಗಿ ಎತ್ತು ಬಾರ್ಸಕ್ಕಾಗೋದಿಲ್ಲ. ಅಂತ ಗಂಟೆಗಳು ಶಬ್ದ ಮಾಡ್ತವಂತೆ. ಆ ಶಬ್ದ ಮಾಡಿದಾಗ ಊರಿನ ಜನ, ಅಲ್ಲಿ ಇದ್ದಂತ ಜನ, ಭಕ್ತ ಮಂಡಳಿ ಎಲ್ಲ ಬಂದು ಅಲ್ಲಿ ಸೇರ್ತಾರಂತೆ. ಆಗ ಈ ಹಾತಿರಾಮ್ ಬಾಬಾಜಿ ಅವರ ಒಂದು ಕೀರ್ತಿ ಏನಿದೆ, ಅವರು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯ ಬಾಲಾಜಿ ರೂಪದಲ್ಲಿ ಬಂದು ಅವ್ರ ಜೊತೆನಲ್ಲಿ ಪಗಡೆ ಆಡ್ತಾ ಇದ್ರು ಅನ್ನೋದನ್ನ ಎಲ್ಲರಿಗೂ ಒಂದು ಪ್ರಚಾರವಾಗತ್ತಂತೆ. ತುಂಬಾ ಸಂತೋಷಗೊಂಡು ಆ ಕೃಷ್ಣಗಿರಿ ನರೇಶ್ ರಾಜ ಏನಿರ್ತಾರಲ್ಲ ಅವರು ಹಾತಿರಾಮ್ ಬಾಬಾಜಿ ಅವರನ್ನ ತುಂಬಾ ರಾಜನ ಒಂದು ಸಮ್ಮಾನಗಳನ್ನ ಅವ್ರಿಗೆ ಮಾಡಿ ಕರ್ಕೊಂಡ್ ಬಂದು ಮೊದಲನೇ ಬಾರಿಗೆ ಒಬ್ಬ ಸಂತರನ್ನ ತಮ್ಮ ಸಿಂಹಾಸನದ ಮೇಲೆ ಕೂಡಿಸಿ ನೀವೇ ರಾಜರಾಗಿ ನಮ್ಮ ಈ ತಿರುಮಲ ಕ್ಷೇತ್ರವನ್ನ ನೀವು ರಾಜ್ಯಭಾರ ಮಾಡಿ ಅಂತ ಹೇಳ್ತಾರಂತೆ. ಇವ್ರಿಗೆ ತುಂಬಾ ಆನಂದ ಆಗತ್ತಂತೆ. ಆದ್ರೂ ಇವ್ರು ಸಂತರು, ಇವ್ರಿಗೆ ದೇವರ ಹತ್ರ ಸಂಭಾಷಣೆ ಮಾಡಿ ದೇವರ ಭಜನೆಯಲ್ಲಿ ಸಿಗುವಂತ ಆನಂದ ಖಂಡಿತವಾಗ್ಲೂ ಈ ಲೌಕಿಕವಾಗಿರುವಂತ ಈ ರಾಜ್ಯದ ಆಳ್ವಿಕೆಯಿಂದ ಅವ್ರಿಗೆ ಸಿಗೋದಿಲ್ಲ, ಆಳ್ವಿಕೆಯಿಂದ. ಸೊ ಹಂಗಾಗಿ ಇವರು ಹೇಳ್ತಾರಂತೆ, ಹಾತಿರಾಮ್ ಬಾಬಾಜಿ ನನಗೆ ತುಂಬಾ ಸಂತೋಷ ಆಗಿದೆ, ಆದ್ರೆ ನೀನೇ ಈ ರಾಜ್ಯವನ್ನ ನೀನು ಆಳು ಅಂತ ಹೇಳ್ತಾರಂತೆ. ಆ ತರ ಹೇಳ್ದಾಗ ಆಗ ತಾಮ್ರಪತ್ರಗಳಲ್ಲಿ ಈ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಬರೆಯೋದು ಅದೆಲ್ಲ ಒಂದು ಕಾಲವಾಗಿದ್ರಿಂದ ಅವರು ಆ ತಾಮ್ರಪತ್ರಗಳನ್ನ ತರಿಸಿ ಇನ್ನು ಮೇಲೆ ಈ ಒಂದು ತಿರುಮಲ ಕ್ಷೇತ್ರದ ಈ ದೇವಸ್ಥಾನದ ಒಂದು ಎಕರೆ ಭೂಮಿ ಎಲ್ಲ ಏನಿದೆ ಅದೆಲ್ಲ ಬಂದು ಹಾತಿರಾಮ್ ಬಾಬಾಜಿಯವರ ಮಠಕ್ಕೆ ಸೇರಿದೆ ಅಂತ ಹೇಳಿ ಆಗ್ಲೇ ತಾಮ್ರಪತ್ರದಲ್ಲಿ ಅವರು ಬರೆದು ರಾಜ ಕೃಷ್ಣಗಿರಿ ನರೇಶ್ ಅವರು ಕೊಟ್ಬಿಟ್ರಂತೆ. ಅಷ್ಟೇ ಅಲ್ಲ, ಸ್ವಲ್ಪ ಕಾಲ ನಂತರ ಅವರು ಗಿರಿಧರ ದಾಸ್ ಅನ್ನೋ ಒಂದು ಹೆಸರನ್ನ ತಗೊಂಡು ಅವ್ರಿಗೆ ಶಿಷ್ಯರಾಗಿ ಸೇರ್ಕೊಂಡ್ಬಿಡ್ತಾರಂತೆ ಹಾತಿರಾಮ್ ಬಾಬಾಜಿ ಅವರ ಮಠದಲ್ಲಿ ರಾಜ. ಈ ತರ ಇದೆ ನೋಡಿ ಅವರ ಲೀಲೆಗಳು. ಈಗ್ಲೂ ಕೂಡ ತಿರುಮಲದಲ್ಲಿ ಆ ಒಂದು ಹಾತಿರಾಮ್ ಬಾಬಾಜಿ ಮಠದಲ್ಲಿರುವಂತ ಗೋವುಗಳೇನಿದೆ, ಆ ಗೋವುಗಳಿಂದ ಹಾಲ್ ತೆಗೆದು ಮಾಡಿರುವಂತ ಬೆಣ್ಣೆನೆ ಫಸ್ಟು ಸ್ವಾಮಿಗೆ ನೈವೇದ್ಯ ಮಾಡ್ತಾರಂತೆ ಪ್ರತಿದಿನ. ಫಸ್ಟು ನೈವೇದ್ಯ, ಫಸ್ಟ್ ಭೋಗ ಅಂತಾರೆ ಅದನ್ನ. ಫಸ್ಟು ನೈವೇದ್ಯ ಹಾತಿರಾಮ್ ಬಾಬಾಜಿ ಮಠದಲ್ಲಿರುವಂತ ಗೋವಿನಿಂದ ಮಾಡಲ್ಪಟ್ಟಂಥ, ಅದೇ ಗೋವಿನ ಹಾಲಿನಿಂದ ಮಾಡಲ್ಪಟ್ಟಂತ ಆ ಬೆಣ್ಣೆಯನ್ನೇ ಫಸ್ಟು ಅವರು ನೈವೇದ್ಯವಾಗಿ ಮಾಡ್ತಾರಂತೆ. ಹೀಗಿದೆ ನೋಡಿ ಹಾತಿರಾಮ್ ಬಾಬಾಜಿ ಅವರ ಒಂದು ಲೀಲೆಗಳು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ನಾವು ಗುರುಗಳಿಗೆ ಅಂದ್ರೆ ಸದ್ಗುರುಗಳಿಗೆ ನಿಷ್ಕಲ್ಮಶತೆಯಿಂದ ನಿಷ್ಠೆಯಿಂದ ನಾವು ಸೇವೆ ಮಾಡಿದ್ರೆ ಕಲಿಯುಗದಲ್ಲೂ ಕೂಡ ಗೋವಿಂದನ ದರ್ಶನವನ್ನ ಮಾಡಿಸುವಂತ ಒಂದು ಸಬಲತೆ ಬಂದು ಗುರುವಾಕ್ಯಕ್ಕೆ ಇರುತ್ತೆ ಅನ್ನೋದನ್ನ ಹಾತಿರಾಮ್ ಬಾಬಾಜಿ ಅವರು ನಮ್ಗೆ ನಿರೂಪಿಸಿದ್ದಾರೆ. ನಾವು ಅಷ್ಟೇ, ನಾವು ಯಾವುದೇ ಗುರುಗಳಿರ್ಬೋದು, ನಮ್ಗೆ ಯೋಗ ಹೇಳ್ಕೊಡ್ಬಹುದು, ಸಂಗೀತ ಹೇಳ್ಕೊಡ್ಬಹುದು, ವೇದ ಹೇಳ್ಕೊಡ್ಬಹುದು, ಅಥವಾ ನೀವು ಕರಾಟೆಗೆ ಹೋಗ್ಬೋದು, ಕ್ರಿಕೆಟ್ ಕಲಿತಾ ಇರ್ಬೋದು, ನೀವು ಯಾವುದೇ ಒಂದು ವಿದ್ಯೆ ಕಲಿತಾ ಇದ್ರು ನಿಮ್ಮ ಗುರುಗಳ ಹತ್ರ ನೀವು ಶ್ರದ್ಧಾ ಭಕ್ತಿಯಿಂದ, ವಿನಯದಿಂದ, ವಿನಮ್ರದಿಂದ ನಡ್ಕೊಳ್ಳಿ. ನಿಷ್ಠೆಯಿಂದ ನಿಮ್ಮ ಒಂದು ಪ್ರಾಕ್ಟೀಸ್ ಅನ್ನ ಚೆನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ ನಿಮ್ ಫೀಲ್ಡ್ ಅಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಏನ್ ಅಚೀವ್ಮೆಂಟ್ ಆಗ್ಬೇಕು ಅದನ್ನ ಖಂಡಿತ ಮಾಡೇ ಮಾಡ್ತಾನೆ ಆ ಭಗವಂತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನೀವು ತಿರುಮಲಕ್ಕೆ ಹೋದಾಗ ಖಂಡಿತವಾಗ್ಲೂ ಇಲ್ಲಿ ವೈಕುಂಠಂ ಕಾಂಪ್ಲೆಕ್ಸ್ ಸುಪಥಂ ದಾರಿಯಲ್ಲಿರುವಂತ ಆ ಒಂದು ಹಾತಿರಾಮ್ ಬಾಬಾಜಿಯವರ ಮಠಕ್ಕೇನು ಹೋಗಿ. ಅಷ್ಟೇ ಅಲ್ಲ, ಒಂದು 8 ಮಿನಿಟ್ಸ್ ಆ ಕಾಡಲ್ಲಿ ಹೋಗುವಾಗ ನಿಮ್ಗೆ ವೇಣುಗೋಪಾಲ ಸ್ವಾಮಿ ಮಂದಿರ ಅಂತ ನಾನೇನ್ ಹೇಳಿದೆ, ಅಲ್ಲೂ ಕೂಡ ಹಾತಿರಾಮ್ ಬಾಬಾಜಿಯವರ ಅವರು ಸಜೀವವಾಗಿ ಹೋಗಿ ಕುಳಿತು ಎಲ್ಲ ಪವಾಡಗಳನ್ನ ಮಾಡಿದ ಮೇಲೆ ಯಾವುದೇ ಒಂದು ಸಂತರಿರಬಹುದು, ಅವರನ್ನ ಜನಗಳು ನಮ್ಮ ಲೌಕಿಕ ಆಸೆಗಳಿಗೆ ಹೋಗಿ ನಾವು ಅವರನ್ನ ಪೀಡಿಸೋದು ಆ ಕಾಲದಿಂದನೂ ನಡೀತಾನೆ ಬಂದಿದೆ. ಹಾಗಾಗಿ ಅವ್ರಿಗೆ ಬೇಜಾರಾಗಿ ಅವರು ಇಲ್ಲ, ನಾನು ಈ ಒಂದು ನನ್ನ ಒಂದು ದೇಹದ ಒಂದು ಕರ್ತವ್ಯ ಏನಿದೆ ಅದು ಮಾಡಾಗಿದೆ ಅಂತ ಹೇಳಿ ಅವರು ಸಜೀವವಾಗಿ ಜೀವ ಸಮಾಧಿ ಆಗಿರುವಂತ ಒಂದು ವೇಣುಗೋಪಾಲ ಸ್ವಾಮಿ ಮಂದಿರದ ಔಟ್ಸೈಡ್ ನೀವು ಬರುವಾಗ ನೋಡ್ತೀರಾ. ಅದ್ರ ಜೊತೆನಲ್ಲಿ ಅವರ ಶಿಷ್ಯಂದ್ರದ್ದು ಕೂಡ ನೀವು ಸಮಾಧಿಗಳನ್ನ ಅಲ್ಲಿ ನೋಡಬಹುದು ಆ ಒಂದು ದೇವಸ್ಥಾನದ ಪ್ರಾಂಗಣದಲ್ಲಿ. ನೀವು ಖಂಡಿತವಾಗ್ಲೂ ಈ ಸತಿ ಹೋದಾಗ ಆ ಒಂದು ಮಠಕ್ಕೆ ಭೇಟಿ ನೀಡಿ ಮತ್ತೆ ಆ ಒಂದು ರಾಮ ಪತ್ರೆ ಹಾತಿರಾಮ್ ಬಾಬಾಜಿ ಅವರು ತಿಂತಿದ್ರಲ್ಲ, ಆ ಒಂದು ಪತ್ರೆಯನ್ನ ಕೂಡ ನೀವು ತಿಂದು ಒಂದು ಧನ್ಯತಾ ಭಾವನ ನೀವು ಫೀಲ್ ಮಾಡಿ ಅಂತ ಹೇಳಿ ನಾನು ಆಶಿಸ್ತೀನಿ. ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಹಾತಿರಾಮ್ ಬಾಬಾಜಿ ಅವರ ಒಂದು ಸಂಪೂರ್ಣ ವಿವರಣೆಯನ್ನ ಕೊಡ್ಲಾಗಿದೆ. ಖಂಡಿತವಾಗ್ಲೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವ್ರಿಗೂ ಕೂಡ ನೀವು ಕತೆ ರೂಪದಲ್ಲಿ ಈ ಒಂದು ಹಾತಿರಾಮ್ ಬಾಬಾಜಿಯ ಒಂದು ಲೀಲೆ ಏನಿದೆ, ವೆಂಕಟೇಶ್ವರ ಸ್ವಾಮಿ ಹೇಗೆ ತಮ್ಮ ಭಕ್ತರಿಗೋಸ್ಕರ ಒಂದು ಪುಟ್ಟ ಬಾಲಕನ ಸ್ವರೂಪದಲ್ಲಿ ಬಂದು ಹೇಗೆ ದರ್ಶನ ಕೊಟ್ಟು ಅವ್ರ ಜೊತೆನಲ್ಲಿ ಅವರು ಫ್ರೆಂಡ್ ಆಗಿ ಪಳಗ್ತಾ ಇದ್ರು ಅನ್ನೋದನ್ನ ನಿಮ್ಮ ಮಕ್ಕಳಿಗೂ ಕೂಡ ನೀವು ತಿಳಿಸ್ಕೊಡಿ. ನಮ್ಮ ಧರ್ಮದಲ್ಲಿರುವಂತ ಅತ್ಯುನ್ನತವಾದಂತ ಒಂದು ನಂಬಿಕೆ ಏನಿದೆ ಆ ದೈವದ ಮೇಲೆ, ಅದನ್ನ ನೀವು ನಿಮ್ಮ ನೆಕ್ಸ್ಟ್ ಜನರೇಷನ್ಗೆ ಕೂಡ ನೀವು ಅದನ್ನ ರವಾನೆ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ಈ ಒಂದು ಜೀವ ಸಮಾಧಿಗಳನ್ನ ನಾವು ನೆಗ್ಲೆಕ್ಟ್ ಮಾಡದೆ ಮಹಾನ್ ಸಂತರ ಒಂದು ಔರ ಇರುವಂತದ್ದು, ಆ ಒಂದು ಶಕ್ತಿ ತರಂಗಗಳಿರುವಂತ ಕ್ಷೇತ್ರಗಳನ್ನ ಕಾಪಾಡ್ಕೊಳ್ಬೇಕಾಗಿರುವಂಥದ್ದು, ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡ್ಕೊಳ್ಬೇಕಾಗಿರುವಂಥದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅಷ್ಟೇ ಅಲ್ಲ, ಹಾತಿರಾಮ್ ಬಾಬಾಜಿ ಅವರು ಇರವಾಗ್ಲೇನೆ ಒಂದು ಅಖಂಡ ಜ್ಯೋತಿಯನ್ನ ಅವರು ಬೆಳಗಿಸಿದ್ದಾರೆ. ನೀವು ನೋಡ್ಬೋದು, ನೀವು ವಳ್ಳಲಾರ್ ಕ್ಷೇತ್ರಕ್ಕೆ ಹೋದ್ರೆ ತಮಿಳ್ನಾಡಿನಲ್ಲಿ, ಅಲ್ಲೂ ಕೂಡ ವಳ್ಳಲಾರ್ ಅವರು ಸುಮಾರು ವರ್ಷಗಳ ಹಿಂದೆ ಬೆಳಗಿಸಿದಂತಹ ಒಂದು ಜ್ಯೋತಿ ಏನಿದೆ ಇನ್ನ ಬೆಳಗ್ತಾ ಇದೆ. ನೀವು ಶಿರಡಿಗೆ ಹೋಗಿದ್ರೆ ಅಲ್ಲೂ ಕೂಡ ಬಾಬಾಜಿ ಅವರು ಶಿರಡಿ ಸಾಯಿಬಾಬಾ ಹಾಕಿರುವಂತಹ ಧುನಿ ಏನಿದೆ ಅದು ಇನ್ನೂ ಕೂಡ ಉರಿತಾ ಇದೆ. ಅದೇ ರೀತಿಯಲ್ಲಿ ಈ ಹಾತಿರಾಮ್ ಬಾಬಾಜಿ ಅವರು ಬೆಳಗಿಸಿದಂತ ಜ್ಯೋತಿ ಏನಿದೆ ಇನ್ನೂ ಕೂಡ ಅಲ್ಲಿ ಅವರ ಸಮಾಧಿ ಹತ್ರ ಬೆಳಗ್ತಾ ಇದೆ. ಇಷ್ಟು ಸಾಕಲ್ವಾ ನಮ್ಗೆ? ನಾವೆಲ್ಲ ಒಂದೇ ಜ್ಯೋತಿಯ ಒಂದು ತುಣುಕುಗಳು ನಾವೆಲ್ಲ ಅಂತ ನಾವು ಭಾವಿಸ್ಕೊಂಡು ಆ ದೈವವನ್ನ ಒಂದೇ ಜ್ಯೋತಿ ರೂಪದಲ್ಲಿ ನಾವು ಸ್ಮರಣೆ ಮಾಡಿಕೊಂಡು ಈ ಒಂದು ವಿಡಿಯೋ ಏನಿದೆ ಇದನ್ನ ನಾನು ಮುಕ್ತಾಯ ಮಾಡ್ತಿದ್ದೀನಿ. ಇನ್ನು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶುಭವಾಗ್ಲಿ ಎಲ್ಲರಿಗೂ.